ಬಳ್ಳಾರಿ ಜಿಲ್ಲೆಯಲ್ಲಿ ಸಂಸದರಾದಂಥ ಮೇಲೆ ಬಳ್ಳಾರಿ ನಗರದ ಶಾಸಕರಾದಂಥ ನಾರಾ ಭರತ್ ರೆಡ್ಡಿ ಅವರ ಮನೆ ಮೇಲೆ ಕೂಡ್ಲಿಗಿ ಕ್ಷೇತ್ರದ ಶಾಸಕರಾದಂಥ ಡಾ ಶ್ರೀನಿವಾಸ್ ಅವರ ಮನೆ ಮೇಲೆ ಕಂಪ್ಲಿ ಕ್ಷೇತ್ರದ ಶಾಸಕರಾದಂಥ ಗಣೇಶ್ ಅವರ ಮನೆ ಮೇಲೆ ಇವರೆಲ್ಲರೂ ಮನೆ ಮೇಲೆ ಇವತ್ತು ಇಡೀ ದಾಳಿ ಆಗ್ತಾ ಇದೆ ಈ ನಾಯಕರು ಬಹಳಷ್ಟು ಸಹಚ ಸಹಚಗಳು ತರ ನಾವು ಬಹಳಷ್ಟು ಮಾತಾಡ್ತಾ ಇದ್ರು ಈ ನಾಯಕರೆಲ್ಲಾರು ಕೂಡ ಮಾಡೋದೆಲ್ಲ ಕೂಡ ಅನಾಚಾರ ಮನೆ ಮುಂದೆ ಬೃಂದಾವನ ಅನ್ನ ರೀತಿಯಲ್ಲಿ ಮಾತಾಡ್ತಿದ್ರು ಅವರು ಮಾತಾಡುವಂತ ಸಂದರ್ಭದಲ್ಲಿ ಜನರಿಗೆ ಇಲ್ಲಪ್ಪ ಬಹಳಷ್ಟು ಸಹಚಗಳು ಇವರು ಮಾತಾಡಿದಂಗೆ ಹೇಳಿ ಅನ್ಕೊಂಡಿದ್ರು ಹಂಗಾಗಿ ಇವತ್ತು ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಸಚಿವರಾದಂಥ ನಾಗೇಂದ್ರ ಅವರು ನಮ್ಮ ಪಕ್ಷದ ವಿಜಯೇಂದ್ರ ಹಾದಿಯನ್ನು ಹಿಡ್ಕೊಂಡು ನಮ್ಮ ಹಿರಿಯರಾದಂಥ ಲಕ್ಷ್ಮೀನಾರಾಯಣ್ಣನವರು ಮತ್ತು ಸೋಮಶೇಖರ್ ಅವರು ಮತ್ತು ವೆಂಕಟೇಶ್ವರ ಹಾದಿ ಹಿಡ್ಕೊಂಡು ಇಡೀ ರಾಜ್ಯದಲ್ಲಿದ್ದಂತ ಎಲ್ಲ ನಮ್ಮ ಕಾರ್ಯಕರ್ತರು ಸೇರಿಕೊಂಡು ಅತತ್ರ ಮೈಸೂರು ತನಕ ಪಾದಯಾತ್ರೆಯನ್ನು ಮಾಡಿ ನಾವು ಒಂದೇ ಕೇಳಿದ್ವಿ ಆ ಮಂತ್ರಿಯನ್ನು ಆ ಸ್ಥಾನದಿಂದ ರಾಜೀನಾಮೆಯನ್ನು ಕೊಡಬೇಕು ಅನ್ನಂತ ಒತ್ತಾಯವನ್ನು ಮಾಡಿದಂತ ಟೈಮಲ್ಲಿ ನಮ್ಮ ಒತ್ತಾಯ ಮೇರೆಗೆ ಆ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟರು ನಂತರ ಜೈಲು ಕೂಡ ಆ ಮಂತ್ರಿಗಳು ಆದರು ಆದ ನಂತರ ಏನಾಯ್ತು ಇನ್ವೆಸ್ಟಿಗೇಷನ್ ಆಗಂತ ಟೈಮ್ ಅಲ್ಲಿ ಅದೇ ನಿಗಮದ ಒಬ್ಬ ಅಧಿಕಾರಿ ಚಂದ್ರಶೇಖರ್ ಅವರು ಡೆತ್ ಆದರು ಆತ್ಮಹತ್ಯೆ ಮಾಡಿಕೊಂಡ್ರು ನೇಣಿಗೆ ಶರಣಾದರು ಆ ನೇನಿಗೆ ಶರಣಾದಂತ ಟೈಮ್ ಅವರು ಡೆತ್ ನೋಟ್ ಅನ್ನ ಬರೆದಿಟ್ರು ಆ ಡೆತ್ ನೋಟ್ ಅಲ್ಲಿ ಬಹಳ ಸ್ಪಷ್ಟವಾಗಿ ಎಲ್ಲಾ ವಿಚಾರಗಳನ್ನು ಇದರಲ್ಲಿ ಒಬ್ಬ ಮಂತ್ರಿ ಕೂಡ ಶಾಮೀಲಾಗಿದ್ದಾರೆ ಮಾತನ್ನು ಅವರು ಹೇಳಿದ್ರು ಆ ಮಂತ್ರಿಗಳು ಶಾಮೀಲಾಗಿದ್ದಾರೆ ಅಂತೇಳಿ ಯಾವ ಮಂತ್ರಿ ಅಂದೇಳಿ ಸರ್ಕಾರ ಅಂತ ಹೇಳಿಕ್ ಆಗ್ಲಿಲ್ಲ ಆಮೇಲೆ ಯಾವ ಯಾವ ಅಧಿಕಾರಿಗಳು ಯಾರ್ಯಾರ ಮೇಲೆ ಇದ್ರು ಅನ್ನ ವಿಚಾರವನ್ನು ಕೂಡ ಅವರು ಆ ಡೆತ್ ನೋಟ್ ಅಲ್ಲಿ ಬರೆದಿಟ್ರು ಆ ಬರೆದಂತ ಟೈಮ್ ಅಲ್ಲಿ ಎಲ್ಲ ಏನ್ ಆಗಬೇಕಾಯಿತು ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ಎಲ್ಲ ಹೋರಾಟಗಳನ್ನು ಇವತ್ತಿನ ತನಕ ಕೂಡ ಈ ಹೋರಾಟವನ್ನು ಮಾಡ್ಕೊಂತ ಇದೀವಿ ಇನ್ನು ಸಾಕಷ್ಟು ನಾಯಕರು ಇವತ್ತು ಇಡಿ ದಾಳಿಯ ಇವತ್ತು ಏನ್ ನಡೀತಾ ಇದು ಆ ಇಡಿ ದಾಳಿಯ ನಂತರ ಇನ್ನ ಬಹಳಷ್ಟು ನಾಯಕರು ಇವತ್ತು ಅವರ ಮಕೋಡವನ್ನು ಕಳಿಸಿ ಬೆಳಬೇಕಾಗಿದೆ ಈ ಹಿಂದ್ಗಡೆ ಯಾರು ಮಹಾನಾಯಕರಿದಾರ ಇವತ್ತು ಏನದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಮಕ್ಕಳ ವಿದ್ಯಾರ್ಥಿಯ ಪ್ರೋತ್ಸಾಹನ ಸ್ಕಾಲರ್ಶಿಪ್ ಹಣ ಅವರು ಬೇಕಾದಂತಹ ಗಂಗಾ ಕಲ್ಯಾಣಿ ಯೋಜನೆ ಹಣ ಸಾಕಷ್ಟು ಮಂದಿ ಬಡವರು ಯೋಜನೆಗಳು ಬೇಕಾದಂತಹ ಹಣವನ್ನು ಇವರು ನಿಂಗ್ ನೀರನ್ನು ಕುಡಿದು ಬಿಟ್ರು ಆ ಹಣವನ್ನು ಎಲ್ಲಿ ವರ್ಗಾವಣೆ ಮಾಡಿದ್ರು ಆ ಹಣವನ್ನು ಎಲ್ಲ ಕೂಡ ವರ್ಗಾವಣೆ ಮಾಡಿದಂಥದ್ದು ಆ ಬಾರ್ ಶಾಪ್ಗಳಿಗೆ ಲಿಕ್ಕರ್ ಶಾಪ್ಗಳಿಗೆ ಸೆಕ್ಯೂರಿಟಿ ಏಜೆನ್ಸಿಗಳಿಗೆ ಯಾರೋ ರೈತರ ಅಕೌಂಟ್ಗೆ ಇವತ್ತು ವರ್ಗಾವಣೆ ಮಾಡಿದ್ರು ಆ ವರ್ಗಾವಣೆ ಮಾಡಿದ ನಂತರ ಎಲ್ಲಿಗೋಯ್ತು ಹೋಯ್ತು ಹಣ ಇವತ್ತು ಎಲ್ಲಿಗೋಯ್ತು ಅಂದೇಳಿ ಈ ಸರ್ಕಾರಕ್ಕೆ ಉತ್ತರ ಕೊಡಕ್ಕಿಲ್ಲ ಇವತ್ತು ಈ ಸರ್ಕಾರ ಹೇಳ್ತದೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಜನರ ಪರವಾಗಿ ನಾವು ಇದೀವಿ ಆ ಮಕ್ಕಳ ಶೈಕ್ಷಣಿಕವಾಗಿ ನಾವು ಇದೀವಿ ಅನ್ನಂತ ಹೇಳ್ತಾ ಇವತ್ತು ಮಕ್ಕಳನ್ನ ಎಲ್ಲಿ ಉಳಿಸ ಕೆಲಸ ಮಾಡಿದೆ ಈ ಹಣ ಎಲ್ಲ ಕೂಡ ಇವತ್ತು ಎಲ್ಲೆಲ್ಲೋ ಎಲ್ಲೆಲ್ಲೋ ಹೈದರಾಬಾದ್ ಅಲ್ಲಿ ಅಲ್ಲಿ ಡ್ರಾ ಮಾಡಿ ಅದೆಲ್ಲ ಕೂಡ ರಾಜಕಾರಣಕ್ಕೆ ಬಳಸ್ಕೊಂಡಾರ ಆ ರಾಜಕಾರಣಿಗೆ ಬಳಸ್ಕೊಂಡು ಇವತ್ತು ಬಹಳಷ್ಟು ದೊಡ್ಡ ಮನುಷ್ಯರಾಗಿದ್ದಾರೆ ನೋಡೋಣ ಅವ್ರು ಕೂಡ ಈ ಮಕ್ಕಳು ಎಸ್ ಸಿ ಎಸ್ ಹಣವನ್ನು ತಗೊಂಡು ಇವತ್ತು ಎಂ ಪಿಗಳಾಗಿರ್ಬೋದು ಎಂ ಎಲ್ ಎಗಳಾಗಿರ್ಬೋದು ಆದ್ರೆ ಎಲ್ಲೋ ಒಂದು ಕಡೆ ಭಗವಂತ ನೋಡ್ತಿರ್ತಾನ ಈ ನಾಡಿನಲ್ಲಿದ್ದಂತ ಜನರು ನೋಡ್ತಿರ್ತಾರ ಜೀವಂತವಾಗಿ ನೋಡ್ತಿರ್ತಾರ ಇವತ್ತು ದೊಡ್ಡ ದುರಂತವನ್ನು ನಡೆದೋಗಿದೆ ಆಕಸ್ಮಿತವಾಗಿ ಅವ್ರಿಗೇನೋ ಮಾನ ಮರ್ಯಾದೆ ಇದ್ರೆಗಿನ ಅವ್ರ ಸಾಧ್ಯತೆ ಏನಕ್ಕೆ ಎಲ್ಲರೂ ಕೂಡ ರಾಜೀನಾಮೆನ ಕೊಡಬೇಕಾಗುತ್ತೆ ಈ ರಾಜ್ಯದಲ್ಲಿದ್ದಂಥ ಜನ ಸುಮ್ಮನೆ ಬಿಡಲ್ಲ ಯಾಕಂದ್ರೆ ಸರ್ಕಾರಗಳು ಬರ್ಬೋದು ಸರ್ಕಾರಗಳು ಹೋಗ್ಬೋದು ಆದರೆ ಮಂತ್ರಿ ಅನ್ನಂಥ ವ್ಯಕ್ತಿಗಳು ಸರ್ಕಾರದ ಜನಪ್ರತಿನಿಧಿಗಳು ಹೆಂಗಿರಬೇಕು ಅನ್ನೋಂಥದ್ದು ಅವ್ರಿಗೆ ಜ್ಞಾನ ಇರಬೇಕಾಗುತ್ತೆ ಸರ್ಕಾರದ ಹಣವೇ ನುಂಗಾಗ್ತಾರಿನ ಇವ್ರ ರಾಜಕಾರಣಿಗಳನ್ನಕ್ಕೆ ಏನು ಯೋಗ್ಯತೆ ಇದೆ ಇವರಿಗೆ ಸರ್ಕಾರ ಅನ್ನೋಕ್ಕೆ ಏನು ಯೋಗ್ಯತೆ ಇದೆ ಇವತ್ತು ಮೊನ್ನೆ ಮುಖ್ಯಮಂತ್ರಿಗಳು ಬಂದಂತ ಟೈಮಲ್ಲಿ ಹೇಳ್ತಿದ್ರು ಮತ್ತೆ ಪುನಃ ನಾಗೇಂದ್ರವರ್ಗೆ ಮಂತ್ರಿ ಕೊಡ್ತೀವಿ ಕೊಡ್ರಿ ನಾವೇನು ಬ್ಯಾಡನಕ್ ಹೋಗಲ್ಲ ಫಸ್ಟ್ ನಿಗಮದ ಹಣ ಕಟ್ಟಿರಲ್ಲ ಆ ಬಡವರ ಹಣ ಇವತ್ತು ನೂರ ಎಂಬತ್ತೇಳು ಕೋಟ್ರಿ ನೀವೇನು ಭ್ರಷ್ಟಾಚಾರ ನೂರಾರು ಕೋಟಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ್ರು ಅಷ್ಟು ಇಷ್ಟ ಕಟ್ಟಿದ್ರಿ ನಾ ಇನ್ನ ಸಾಕಷ್ಟು ತೊಂಬತ್ತು ತೊಂಬತ್ತು ಹತ್ತರ ಕೋಟಿ ನಾ ಬಾಕಿ ಇದೆ ಇವತ್ತು ಮಕ್ಕಳಿಗೆ ಇವತ್ತು ಅದು ತೊಂದರೆದಲ್ಲಿರೋ ಕಾರಣ ಇವತ್ತು ಮಕ್ಕಳಿಗೆ ಊಟ ಸಿಗ್ತಾ ಇಲ್ಲ ಎಸ್ ಸಿ ಎಸ್ ಸಿ ಮಕ್ಕಳಿಗೆ ಊಟ ಸಿಗ್ತಾ ಇಲ್ಲ ಸ್ಕಾಲರ್ಶಿಪ್ ಸಿಗ್ತಾ ಇಲ್ಲ ಪ್ರೋತ್ಸಾಹನ ಸಿಗ್ತಾ ಇಲ್ಲ ಇದಕ್ಕೆ ಯಾರು ಜವಾಬ್ದಾರಿ ನೀವು ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂದೇಳಿ ನಿಮ್ಗೆ ಏನೋ ಒಂದ್ ಕಡೆ ಅಧಿಕಾರ ಇದೆ ನಡೆಸಿಕೊಂಡ್ರಿಗನ್ನ ಜನರು ಮುಂದಿನ ದಿನಗಳ ತಕ್ಕ ಪಾತ್ರ ಪಾಠವನ್ನು ಕಲಿಸೋ ಕೆಲಸ ನಿಮಗೆ ಮಾಡುತ್ತಾರೇಳ್ಬೇಕಾಗುತ್ತೆ ನಾನು ನೋಡೋಣ ಯಾಕಂದ್ರೆ ಇವತ್ತು ಕೇವಲ ಯಾರು ಇತಿಹಾಸದಲ್ಲಿ ಅನೇಕ ಸರ್ಕಾರಗಳು ನಾವು ಸರ್ಕಾರದಲ್ಲಿ ಸರ್ಕಾರದಲ್ಲಿದ್ದಂತಹ ಮಂತ್ರಿಗಳು ಸರ್ಕಾರಿ ಕೆಲಸ ಅಂದೇಳಿ ದೇವ್ರ ಕೆಲಸ ಅಂದೇಳಿ ಮಾಡಬೇಕು ಆದ್ರೆ ಈ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಸರ್ಕಾರದ ಹಣನೇ ವೈಟ್ ಅಮೌಂಟ್ನೇ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿದ್ದಾರೆ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿ ಅಲ್ಲಿಂದ ವರ್ಗಾವಣೆ ಬೇರೆ ಕಡೆ ಇವತ್ತು ಬೇರೆ ಬೇರೆ ಕಡೆ ವರ್ಗಾವಣೆ ಮಾಡಿದಾರ ವರ್ಗಾವಣೆ ಮಾಡಿ ಅಲ್ಲಿಂದ ಡ್ರಾ ಮಾಡಿದಾರ ಕೇವಲ ಮಂತ್ರಿಗಳು ಒಬ್ಬರೇ ನಿಂದ ಇದು ಸಾಧ್ಯ ಅಲ್ಲ ಸಾಧ್ಯ ಆಗಲ್ಲ ಎಲ್ಲರೂ ಕೂಡ ಶಾಮೀಲ್ ಇದ್ದಾರೆ ಇದರಲ್ಲಿ ಇಷ್ಟೊಂದು ದೊಡ್ಡ ಅಮೌಂಟ್ ಇಷ್ಟೊಂದು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ ಇವತ್ತು ಇಷ್ಟೊಂದು ಇಡಿ ದಾಳಿಗಳು ಆಗ್ತಾ ಇದಾವ ಆಗ್ತಾ ಇದಾವೆ ಬಹುಶಃ ಅದೇನೋ ಪ್ರೂವ್ ಆದ್ರಿಂದ ಅವರು ಸ್ಥಾನವನ್ನು ಕಳ್ಕೋಬೇಕಾಗುತ್ತೆ ಪೊಲಿಟಿಕಲ್ ಪಾರ್ಟೀಸ್ ಹೇಳ್ಬೋದು ಎಲ್ಲ ರಾಜಕೀಯ ಷಡ್ಯಂತ್ರದಿಂದ ಅದು ಅದು ಬೇರೆ ಈ ಈ ವಿಚಾರವನ್ನು ರಾಜಕೀಯ ಷಡ್ಯಂತ್ರ ಅನ್ನೋಕೆ ಯಾವ ಪೊಲಿಟಿಕಲ್ ಪಾರ್ಟೀಸ್ಗೆ ಅನ್ನೋಕೆ ಸಾಧ್ಯ ಇಲ್ಲ ಈ ವಿಚಾರನೇ ಬೇರೆ ಸಬ್ಜೆಕ್ಟ್ ಇದು ಇದು ಸರ್ಕಾರದ ಹಣ ಇದು ಸರ್ಕಾರದ ಹಣ ಇವತ್ತು ಎಸ್ ಸಿ ಎಸ್ ಜನಾಂಗದ ಹಣ ಇದು ಈ ಹಣವನ್ನೇ ದುರುಪಯೋಗ ಮಾಡಿಕೊಂಡಂತ ಕೆಲಸ ಮಾಡಿದ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದಾರೆ ಅಂದ್ರೆ ಮುಂದಿನ ದಿನಗಳಲ್ಲಿ ಇದೊಂದು ದೊಡ್ಡ ಹಂತಕ್ಕೆ ತಲುಪಬೇಕಾಗುತ್ತೆ ಅಕಸ್ಮಿತ ಪ್ರೂವ್ ಆದ್ರೆ ಅವ್ರ ಸ್ಥಾನವನ್ನು ಕೂಡ ಕಲ್ಕೋಬೇಕಾಗುತ್ತೆ ಬಹುಶಃ ಯಾವತ್ತೂ ಹುಡುಗರ ಎಲೆಕ್ಷನ್ ಟೈಮ್ ಅಲ್ಲಿ ನಾವೆಲ್ಲರೂ ಕೂಡ ಡಿಕ್ಲರೇಷನ್ ಕೊಟ್ಟಿರ್ತೀವಿ ನಮ್ಗೆ ಇಷ್ಟು ಆಸ್ತಿ ಇಷ್ಟು ಆಸ್ತಿ ಅಂತ ಹೇಳಿ ಕೊಟ್ಟಿರ್ತೀವಿ ಇವತ್ತು ಅವರೇ ಇವತ್ತು ಇಷ್ಟಿಷ್ಟು ಎಂ ಪಿ ತುಕಾರಾಮ ಬಹಳ ಪ್ರಾಮಾಣಿಕವಾದಂತಹ ರಾಜಕಾರಣಿಗಳು ಪಾಪ ಸರಳ ಸಜ್ಜನ ರಾಜಕಾರಣಿಗಳು ಆದ್ರೆ ಈ ರೊಕ್ಕ ತಗೋಂತ ಟೈಮಲ್ಲಿ ಅದೇ ಮೀಸಲು ಕ್ಷೇತ್ರದಿಂದ ಗೆಲಿತಾರ ಆ ರೊಕ್ಕ ತಗೊಂಡಂತ ಟೈಮ್ ಅಲ್ಲಿ ಗೊತ್ತಾಗಲ್ಲ ಈ ಜನಾಂಗದ ಹಣ ತಿನ್ಬೋದ ಅಂತ ಗೊತ್ತಾಗಬೇಕಲ್ಲ ಬೇಡ ಅಂತ ತೆಳಬೇಕಾಯ್ತು ಯಾರಿಗೆ ಮೋಸ ಮಾಡ್ಬೇಕಂದೇಳಿ ನೀವು ನಿಮ್ಮ ಸ್ವಾರ್ಥ ಸಲುವಾಗಿ ಈ ಜನಾಂಗದ ಈ ನಿಗಮವನ್ನೇ ಮುಣಿಗಾಕ್ಸಂತ ಕೆಲಸ ಮಾಡಿದ್ರೆ ನೀವೆಲ್ಲರೂ ಸೇರಿಕೊಂಡು ನನಗೆ ಈಗ ತಾನೇ ಸುದ್ದಿ ಬರ್ತಾ ಇತ್ತು ಜನಾರ್ದನ್ ರೆಡ್ಡಿ ಅವರಿಗೆ ಇಲ್ಲಿ ಜಾಮೀನು ಸಿಕ್ಕಿದೆ ಅನ್ನಂತ ವಿಚಾರ ಅದರ ಬಗ್ಗೆ ನನಗೆ ಕಂಪ್ಲೀಟ್ ಡೀಟೇಲ್ಸ್ ಆಗಿ ನಾನು ನೋಡಿಲ್ಲ ಯಾಕಂದ್ರೆ ನಾನು ಏರ್ಪೋರ್ಟ್ನಿಂದ ಬರುವಂತ ಟೈಮಲ್ಲಿ ಫ್ಲೈಟ್ ಅಲ್ಲಿ ನಾನು ಕುಂತ ಟೈಮಲ್ಲಿ ಮಾಧ್ಯಮ ಸ್ನೇಹಿತರೆಲ್ಲ ಫೋನಲ್ಲಿ ಮಾತಾಡ್ತಾ ಇದ್ದಾರೆ ರಾಮು ಇದು ಇಡಿ ದಾಳ ಇರ್ತಾ ನೀವು ಮಾತಾಡಬೇಕು ಅನ್ನೋ ಟೈಮಲ್ಲಿ ಕೆಲವು ಕಡೆ ನಾನು ಮಾತಾಡಿದ್ದು ಕೆಲವು ಚಾನಲ್ಗಳಿಗೆ ಮಾತಾಡಕ್ಕೆ ಆಗಲಿಲ್ಲ ನೇರವಾಗಿ ಇಲ್ಲಿಯೇ ನಾನು ಬಂದಿದ್ದೀನಿ ವಿಚಾರ ಎಲ್ಲ ಕೂಡ ತಿಳಿಸಿದ್ದೀನಿ ಮತ್ತೆ ಪುನಃ ಇದ್ರ ಬಗ್ಗೆ ನಾನು ಜನಾರ್ದನ್ ರೆಡ್ಡಿ ಅವರು ಡಿಟೇಲ್ ಆಗಿ ತಿಳ್ಕೊಂಡು ತಮಗೆ ತಿಳಿಸಂತ ಕೆಲಸ ಮಾಡ್ತೀನಿ ಸರ್ ನಾನು ಮುಂಚೆಯಿಂದ ಕೂಡ ಈ ಜಾತಿ ಸಮೀಕ್ಷೆ ವಿಚಾರವನ್ನು ಬಹಳಷ್ಟು ಗಟ್ಟಿಯಾಗಿ ನಾವು ಭಾರತೀಯ ಜನತಾ ಪಾರ್ಟಿ ಮುಂಚೆಯಿಂದ ಕೂಡ ವಾದಿಸ್ಕೊಂತ ಬಂದಿವಿ ನಾವು ಯಾವತ್ತು ಕೂಡ ಜನಗಣತೆ ಇವತ್ತು ಈ ಈ ವಿಚಾರದಲ್ಲಿ ನಾವು ವಿರೋಧಿಗಳಲ್ಲ ಬಹಳ ಕ್ಲಾರಿಟಿಯಾಗಿ ಹೇಳ್ತಾ ಇದ್ವಿ ಆಗಿನ ಪರಿಸ್ಥಿತಿಯಲ್ಲಿ ಇವತ್ತು ಸರ್ಕಾರ ಹೇಳ್ತಾ ಇತ್ತು ಏನು ಹೇಳ್ತಾ ಇದ್ದಾರೆ ನಾವು ಇಷ್ಟೊಂದು ಕೋಟಿ ರೂಪಾಯಿ ಖರ್ಚು ಮಾಡಿದ್ವಿ ಈ ಖರ್ಚು ಮಾಡಿ ಇವತ್ತು ಇಷ್ಟೊಂದು ಜನಗಂತಿ ವಿಚಾರದಲ್ಲಿ ನಮಗೆ ಎಲ್ಲಾ ಎಲ್ಲಾ ಗುಡ್ಡ ಸಿದ್ಧತೆ ಮಾಡಿಕೊಂಡಿದ್ವಿ ಅಂದೇಳಿ ಅವರೇ ಹೇಳದಂತವ್ರು ನಾವು ಇವತ್ತು ಬಿಡುಗಡೆ ಮಾಡ್ತೀವಿ ನಾಳೆ ಬಿಡುಗಡೆ ಮಾಡ್ತೀವಿ ನಾಡ್ದೇ ಬಿಡುಗಡೆ ಮಾಡ್ತೀವಿ ಇಷ್ಟೊಂದು ರೊಕ್ಕ ಖರ್ಚು ಮಾಡಿದಂತ ಟೈಮಲ್ಲಿ ಎಲ್ಲೋ ಒಂದು ಕಡೆ ಉಳ್ಳಿಲಿ ಹುಣಸೆಣ್ಣು ತೊಳೆದಂತಾಗುತ್ತೆ ನದಿಯಲ್ಲಿ ನೀರಲ್ಲಿ ಹುಣಸೆಣ್ಣು ತೊಳ್ದಂತಾಗುತ್ತೆ ಅಂತ ಅವರೇ ಹೇಳ್ತಾ ಇದ್ರು ನಾನೇನು ಹೇಳಿಲ್ಲ ಅವರೇ ಹೇಳ್ತಾ ಇದ್ರು ಆದ್ರೆ ಇವತ್ತೇನು ಪರಿಸ್ಥಿತಿ ಏನಾಗಿದೆ ಮತ್ತೆ ನಿನ್ನೆ ಹೋಗಿ ಇನ್ನೊಂದು ರಾಗ ಹೇಳಿದ್ರಿ ಈ ರಾಗಗಳೆಲ್ಲ ಕೂಡ ಜನರಿಗೆ ಗೊತ್ತಾಗ್ತಾವೆ ಎಲ್ಲೆಲ್ಲಿ ನಿಮಗೆ ಸಮಸ್ಯೆ ಬರುತ್ತೆನೋ ಇವತ್ತು ಇಷ್ಟು ಮಂದಿ ಹನ್ನೊಂದು ಮಂದಿ ಡೆತ್ ಆದ್ರು ಈ ಐಪಿಎಲ್ ಮ್ಯಾಚ್ ವಿಚಾರದಲ್ಲಿ ಹನ್ನೊಂದು ಮಂದಿ ಡೆತ್ ಆ ಡೈವರ್ಟ್ ಮಾಡೋ ಸಲುವ ಇವೆಲ್ಲ ಎತ್ಕೊಂಡು ಕುಂತೀರಿ ಉದ್ದೇಶ ಅಲ್ಲ ನಮ್ದು ಉದ್ದೇಶ ಯಾವತ್ತಿದ್ರೂ ಕೂಡ ನಮ್ದು ಜಾತಿ ಗಣತಿ ಮಾಡಬೇಕನ್ನ ಮಾಡಬಾರ್ದು ಮಾಡಂಗಿದ್ರೆ ಇಡೀ ದೇಶದಲ್ಲಿ ಒಂದೇ ವ್ಯವಸ್ಥೆ ಆಗಬೇಕನ್ನ ನಮ್ಮ ಮುಂಚೆಂದು ಕೂಡ ಒತ್ತಾಯಿತು